ನಮ್ಮೂರಿನ ಶಾಲೆ ಬಿಲ್ಡಿಂಗ್ ಓನರ್ ನನ್ನ ಪ್ರಶಾಂತ್, ನನ್ನ ಮುಖಂಡ.
ಎಲ್ಲೂ ಸಹ ಮೊದಲನೇ ವರ್ಷ ಒಂದು 100-200 ಅಡ್ಮಿಷನ್ ಆಗ್ತಾ ಇದ್ವು. 450ಕ್ಕೂ ಹೆಚ್ಚಿಗೆ ಅಡ್ಮಿಷನ್ ಆಗಿದ್ದಾವೆ ಅಂತಂದ್ರೆ ಅವರ ಅಮೃತ ಹಸ್ತದಿಂದ ಬಂದು ಅವರು ಉದ್ಘಾಟನೆ ಮಾಡಿದಕ್ಕೆ ಅಂತಾನೆ ಹೇಳ್ಬೋದು.
ಶ್ರೀಮಹಾಗಣಾಧಿಪತಯೇ ನಮಃ.
ಸಿಂಗನಾಯಕನಹಳ್ಳಿ ಅಂದರೆ ಸಿಂಹಗಳಿಗೆ ನಾಯಕರಿರ್ತಕ್ಕಂಥ ಊರು ಅಂತ ಈ ಊರ ಹೆಸರು, ಇತಿಹಾಸ ಇರ್ತಕ್ಕಂಥವ್ರು. ಇಲ್ಲಿ ಯಾರು ಬಂದು ಯಾವುದೇ ಉದ್ಯೋಗ ಮಾಡಿದ್ರು, ಇಲ್ಲಿ ಬಂದು ಮನೆ ಕಟ್ಕೊಂಡು ನೆಲೆಸಿದ್ರು, ಏನೇ ಮಾಡಿದ್ರು ಕೂಡ ಅವ್ರು ಯಾರು ಕೂಡ ಲಾಸ್ ಆಗಿಲ್ಲ, ಎಲ್ಲರೂ ಕೂಡ ಒಳ್ಳೆಯ ಹೆಸರು ತಗೊಂಡವ್ರೆ. ಮೇಡಮ್ ಅವರು ಮತ್ತು ಇಲ್ಲಿ ಶಾಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ಮಕ್ಕಳ ತಂದೆ ತಾಯಿಗಳು ನನ್ನ ಕಾನ್ಸ್ಟಿಟ್ಯೂಯೆನ್ಸಿ. ಸೊ ಅದಕ್ಕೋಸ್ಕರ ಒಂದು ಉದ್ಘಾಟನೆ ಮಾಡೋಗೋಣ ಅಂತೇಳಿ ಬಂದಿರತಕ್ಕಂಥದ್ದು. ಸಿಂಗನಾಯಕನಹಳ್ಳಿ ಅಂದರೆ ಸಿಂಹಗಳಿಗೆ ನಾಯಕರಿರ್ತಕ್ಕಂಥ ಊರು ಅಂತ ಈ ಊರ ಹೆಸರು, ಇತಿಹಾಸ ಇರ್ತಕ್ಕಂಥವ್ರು. ನಮ್ಮೂರಿನ ಶಾಲೆ ಬಿಲ್ಡಿಂಗ್ ಓನರ್ ನನ್ನ ಪ್ರಶಾಂತ್, ನನ್ನ ಮುಖಂಡ. ಕೆಲವರು ಚಿಕ್ಕನಾಯಕನಹಳ್ಳಿ ಅಂತಾರೆ, ಚಿಕ್ಕನಾಯಕನಹಳ್ಳಿ ಅಂತಾರೆ. ಸಿಂಗನಾಯಕನಹಳ್ಳಿ, ಸಿಂಗ ಅಂದರೆ ಸಿಂಹ, ಸಿಂಹಗಳಿಗೆ ನಾಯಕರಿದ್ದಂಥ ಊರು ಇದು ಅಂತೇಳಿ. ಅಂದರೆ ಭಾಳ ಹಿಂದೆ ಇತಿಹಾಸದಲ್ಲಿ ನಮ್ಮೂರಿಗೆ ಭಾಳ ಒಳ್ಳೆ ಹೆಸರಿರ್ತಕ್ಕಂಥದ್ದು. ತಾವೆಲ್ಲ ಕೂಡ ಇಲ್ಲಿ ಮಕ್ಕಳನ್ನು ಸೇರಿಸಿದ್ರಿ, ಒಳ್ಳೆಯದಾಗಲಿ.
ನಮ್ಮ ಜನಪ್ರಿಯ ಶಾಸಕರು ಬಂದು ನಮ್ಮ ಸ್ಕೂಲಲ್ಲಿ ಅವತ್ತು ದೀಪವನ್ನು ಬೆಳಗಿಸಿದ್ರು. ಅದೇನೋ ಗೊತ್ತಿಲ್ಲ, ನಮ್ಮ ಸಿಂಗನಾಯಕನಹಳ್ಳಿ ಸುತ್ತಮುತ್ತ ಹತ್ತಾರು ಶಾಲೆಗಳಿದಾವೆ. ಎಲ್ಲೂ ಸಹ ಮೊದಲನೇ ವರ್ಷ ಒಂದು 100-200 ಅಡ್ಮಿಷನ್ ಆಗ್ತಾ ಇದ್ವು. 450ಕ್ಕೂ ಹೆಚ್ಚಿಗೆ ಅಡ್ಮಿಷನ್ ಆಗಿದ್ದಾವೆ ಅಂತಂದ್ರೆ ಅವರ ಅಮೃತ ಹಸ್ತದಿಂದ ಬಂದು ಅವರು ಉದ್ಘಾಟನೆ ಮಾಡಿದಕ್ಕೆ ಅಂತಾನೆ ಹೇಳ್ಬೋದು. ಬಹುಶಃ ನಮ್ಮ ಶಾಲೆ ಇನ್ನೂ ಅತಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಅವರ ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊಂತ ಇದ್ದೀರಿ. ನಿಮಗೆ ಗೊತ್ತಿರ್ಬೋದು ಬಂಧುಗಳೇ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ಶಾಲೆಗಳಿರೋಂತಹ ಒಂದು ಕ್ಷೇತ್ರ ಅಂತಂದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರ. ಅದಕ್ಕೆ ಮುಖ್ಯ ಕಾರಣಕರ್ತರು ಅಂತಂದ್ರೆ ನಮ್ಮ ಜನಪ್ರಿಯ ಶಾಸಕರು. ಅವ್ರು ಕೊಡ್ತಾ ಇರ್ತಕ್ಕಂಥ ವಿದ್ಯೆಗೆ ಇದು ಒಂದು ವಿದ್ಯೆ ಗೋಕುಲ ಅಂತಾನೆ ಈ ಕ್ಷೇತ್ರ ಅಂತಾನೆ ಹೇಳ್ಬೋದು. ಅವರು ತುಂಬಾ ಹೆಚ್ಚಿಗೆ ಒತ್ತನ್ನು ಕೊಟ್ಟು ನಮ್ಮ ಈ ತರದ ಹೆಚ್ಚಿಗೆ ಶಾಲೆಗಳಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಗಳಿಂದ ಇಡೀ ಯಲಹಂಕ ಕ್ಷೇತ್ರದಲ್ಲಿ ಹೆಚ್ಚಿಗೆ ಶಾಲೆಗಳಾಗಿದ್ದಾವೆ ಅಂತ ಹೇಳ್ತಾ ಇದ್ದೀರಿ. ಈ ಒಂದು ತುರ್ತು ಸಮಯದಲ್ಲೂ ಬಂದು ಈ ಶಾಲೆಯ ಪರವಾಗಿ ಮಾತಾಡಿ ಅವರೊಂದು ದೀಪ ಬೆಳಗಿಸಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀರಿ ಬಂಧುಗಳು.